ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಮೋದದಿಂದಲಿ ಮಾಧವನ ಚರಣಾರವಿಂದಕ್ಕೆ ನಮಿಸುತ್ತೆ. ಮೋದದಿಂದಲಿ ಮಾಧವನ ಚರಣಾರವಿಂದಕ್ಕೆ ನಮಿಸುತ್ತೆ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಪರಮ ಪುರುಷನ ವಿಮಲ ಚರಣವ ಸ್ವರ್ಣ ಪಾತ್ರೆಯೊಳಿರಿಸುತ್ತೆ. ಪರಮ ಪುರುಷನ ವಿಮಲ ಚರಣವ ಸ್ವರ್ಣ ಪಾತ್ರೆಯೊಳಿರಿಸುತ್ತೆ. ಎರೆಯುತ್ತಲಿ ಪನ್ನೀರ ಸರಸದಿ ವರಸುತ್ತಲಿ ಕರವಸ್ತ್ರದಿಂ. ಎರೆಯುತ್ತಲಿ ಪನ್ನೀರ ಸರಸದಿ ವರಸುತ್ತಲಿ ಕರವಸ್ತ್ರದಿಂ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಬಲಿಯ ಶಿರದಲ್ಲಿ ರಂಜಿಸಿದ ಸುರಗಂಗೆ ಜನಕನ ಚರಣವ. ಬಲಿಯ ಶಿರದಲ್ಲಿ ರಂಜಿಸಿದ ಸುರಗಂಗೆ ಜನಕನ ಚರಣವ. ನಿಲ್ಲಿಸಿ ಹೃದಯದಿ ಕಮಲ ತುಳಸಿ ದಳಗಳಿಂದಲಿ ಅರ್ಚಿಸಿ. ನಿಲ್ಲಿಸಿ ಹೃದಯದಿ ಕಮಲ ತುಳಸಿ ದಳಗಳಿಂದಲಿ ಅರ್ಚಿಸಿ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಸನ್ನು ತಾಂಗಗೆ ಸ್ವರ್ಣ ಪಾತ್ರೆಗಳ ವಿಮಲ ವಸ್ತ್ರಾಭರಣಗಳ್. ಸನ್ನು ತಾಂಗಗೆ ಸ್ವರ್ಣ ಪಾತ್ರೆಗಳ ವಿಮಲ ವಸ್ತ್ರಾಭರಣಗಳ್. ಗನ್ನರಸ ಸಂಯುಕ್ತ ಫಲ ಸಂಪನ್ನ ಮಹಿಮನೆ ಗರ್ಪಿಸಿ. ಗನ್ನರಸ ಸಂಯುಕ್ತ ಫಲ ಸಂಪನ್ನ ಮಹಿಮನೆ ಗರ್ಪಿಸಿ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಬಂದ ಹರ ಗೋವಿಂದ ಮಾಧವನೆಂಬ ನಾಮವ ಜಪಿಸುತ್ತೆ. ಬಂದ ಹರ ಗೋವಿಂದ ಮಾಧವ ನೆಂಬ ನಾಮವ ಜಪಿಸುತ್ತೆ. ತಂದು ಆರತಿ ಬೆಳಗುತ್ತಲಿ ಅರವಿಂದ ನಾಭನ ಪೊಗಳುತ್ತೆ. ತಂದು ಆರತಿ ಬೆಳಗುತ್ತಲಿ ಅರವಿಂದ ನಾಭನ ಪೊಗಳುತ್ತೆ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ.
ಮೋಕ್ಷಪ್ರದ ಶ್ರೀ ಶ್ರೀನಿವಾಸನ ಅಕ್ಷಿದ್ವಯದಲ್ಲಿ ಕಾಣುತ್ತೆ. ಮೋಕ್ಷಪ್ರದ ಶ್ರೀ ಶ್ರೀನಿವಾಸನ ಅಕ್ಷಿದ್ವಯದಲ್ಲಿ ಕಾಣುತ್ತೆ. ದಕ್ಷಿಣಾಪದಿಗೀಗ ಕನಕದ ದಕ್ಷಿಣೆಗಳ್ ನಾವು ನೀಡುತ್ತೆ. ದಕ್ಷಿಣಾಪದಿಗೀಗ ಕನಕದ ದಕ್ಷಿಣೆಗಳ್ ನಾವು ನೀಡುತ್ತೆ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಮೋದದಿಂದಲಿ ಮಾಧವನ ಚರಣಾರವಿಂದಕ್ಕೆ ನಮಿಸುತ್ತೆ. ಮೋದದಿಂದಲಿ ಮಾಧವನ ಚರಣಾರವಿಂದಕ್ಕೆ ನಮಿಸುತ್ತೆ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಪಾದ ಪೂಜೆಯ ಮಾಡುವೇವರ ಶ್ರೀದ ವಿಠಲನಂಗ್ರಿಯ. ಕೋಟಿ ಕೋಟಿ ಜನ್ಮಕ್ಕೆ ನಿನ್ನ ನಾಮ ಒಂದೇ ಸಾಕು, ದಾಟಿಸುವುದು ಭವಸಾಗರವ. ಕೋಟಿ ಕೋಟಿ ಜನ್ಮಕ್ಕೆ ನಿನ್ನ ನಾಮ ಒಂದೇ ಸಾಕು, ದಾಟಿಸುವುದು ಭವಸಾಗರವ. ಬೂಟಕತನದಲ್ಲಿ ಹರಿದಾಸನಾದರೆ, ಬೂಟಕತನದಲ್ಲಿ ಹರಿದಾಸನಾದರೆ, ತೋಟವಿಲ್ಲದೆ ಮೇಟಿ ಎತ್ತಿದಂತೆ ನೀಟಾಗಿ ಕಾಣದೋ ಎಂದಿಗೂ. ಯಮಭಟರ ಕಾಟ ತಪ್ಪದು ಕಾಶಿಯಲ್ಲಿದ್ದರು. ಬೂಟಕತನದಲ್ಲಿ ಹರಿದಾಸನಾದರೆ, ತೋಟವಿಲ್ಲದೆ ಮೇಟಿ ಎತ್ತಿದಂತೆ ನೀಟಾಗಿ ಕಾಣದೋ ಎಂದಿಗೂ. ಯಮಭಟರ ಕಾಟ ತಪ್ಪದು ಕಾಶಿಯಲ್ಲಿದ್ದರು. ಹಾಟಕಾಂಬರದರ ವಿಜಯ ವಿಠಲರೇಯ, ಹಾಟಕಾಂಬರದರ ವಿಜಯ ವಿಠಲರೇಯ, ನಾಟಿಸೋ ನಿನ್ನ ಚರಣಾಬ್ಜದಲ್ಲಿ ಮನಸ್ಸು, ನಾಟಿಸೋ ನಿನ್ನ ಚರಣಾಬ್ಜದಲ್ಲಿ ಮನಸ್ಸು.
ಕರುಣಾಕರ ಮಾಂ ಪಾಲಯ ಕರುಣಾ ಕಟಾಕ್ಷ ದಿಂದೀಕ್ಷಿಸನ್ನ ಕರುಣಾಕರ ಮಾಂ ಪಾಲಯ ಕರುಣಾ ಕಟಾಕ್ಷ ದಿಂದೀಕ್ಷಿಸನ್ನ ಕರುಣಾಕರ. ಆ ದುರಿತಾಗ್ನಿಗಿಂ ತೊಳಲಿ ನೊಂದೆನಯ್ಯ ದುರಿತಾಗ್ನಿಗಿಂ ತೊಳಲಿ ನೊಂದೆನಯ್ಯ ದುರಿತಾಗ್ನಿಗಿಂ ತೊಳಲಿ ನೊಂದೆನಯ್ಯ ನೆರೆಗಾಣದೆ ನೆರೆಗಾಣದೆ ಮೊರೆ ಹೋಕೆ ಸ್ವಾಮಿ ನೆರೆಗಾಣದೆ ಮೊರೆ ಹೋಕೆ ಸ್ವಾಮಿ ಕರುಣಾಕರ ಮಾಂ ಪಾಲಯ ಕರುಣಾ ಕಟಾಕ್ಷ ದಿಂದೀಕ್ಷಿಸನ್ನ ಕರುಣಾಕರ. ಆ ಪುರಹೂತ ವಂದ್ಯ ಪುರಾಭಂಜನಾದಿ ಸುರಮೋಹಕಾಗಾತ್ರ ನೃಪಚಿನ್ಮಯ. ಪುರಹೂತ ವಂದ್ಯ ಪುರಾಭಂಜನಾದಿ ಸುರಮೋಹಕಾಗಾತ್ರ ನೃಪಚಿನ್ಮಯ. ಪುರಹೂತ ವಂದ್ಯ ಪುರಾಭಂಜನಾದಿ ಸುರಮೋಹಕಾಗಾತ್ರ ನೃಪಚಿನ್ಮಯ. ಶರದೇಂದು ಸಂ ಶರದೇಂದು ಸಂ ನಿಭಾವತ್ರ ಕಾಯೋ ಶರದೇಂದ್ರು ಸಂ ನಿಭಾವತ್ರ ಕಾಯೋ ಶರದೇಂದು ಸಂ ನಿಭಾವತ್ರ ಕಾಯೋ ಶರಣೆಂಬೆನಯ್ಯ ಶರಣೆಂಬೆನಯ್ಯ ಶ್ರೀನಿವಾಸರೇಯ ಶರಣೆಂಬೆನಯ್ಯ ಶ್ರೀನಿವಾಸರೇಯ ಕರುಣಾಕರ ಮಾಂ ಪಾಲಯ ಕರುಣಾ ಕಟಾಕ್ಷ ದಿಂದೀಕ್ಷಿಸೆನ್ನ ಕರುಣಾಕರ. ಆ. ಆ.